Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಚಿಕ್ಕೋಡಿ ಆರ್ ಟಿ ಒ ಆಫೀಸಿನ ವತಿಯಿಂದ ಪ್ರತಿ ತಿಂಗಳು ಗೋಟೂರು ಚಿಕ್ಕೋಡಿ ರಾಜ್ಯ ಹೆದ್ದಾರಿ ಹತ್ತಿರ ಖಾಸಗಿ ಜಾಗದಲ್ಲಿ ಮತ್ತು ಈ ರಸ್ತೆ ಬದಿಯಲ್ಲಿ ಆರ್ ಟಿ ಒ ಕ್ಯಾಂಪ್ ನಡೆಸುತ್ತಾರೆ. ಪ್ರತಿ ತಿಂಗಳ ಹನ್ನೆರಡು ತಾರೀಕಿಗೆ ಆರ್ ಟಿ ಒ ಚಿಕ್ಕೋಡಿ ವತಿಯಿಂದ ಕ್ಯಾಂಪ್ ಇರುತ್ತದೆ. ಆದರೆ ಗೋಟೂರು ಚಿಕ್ಕೋಡಿ ರಸ್ತೆ ಬದಿ ಕ್ಯಾಂಪ್ ನಡೆಯುವ ಸ್ಥಳದಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ, ಶೌಚಾಲಯ ಇಲ್ಲ, ಕುಡಿಯುವ ನೀರಿಲ್ಲ, ಮಳೆ ಬಂದರೆ ನಿಲ್ಲಲು ಆಸರೆ ಇಲ್ಲ, ಬರು ಹೋಗಲು ಬಸ್ ವ್ಯವಸ್ಥೆಯೂ ಇಲ್ಲ. ಹೀಗೆ ಸಮಸ್ಯೆಗಳು ಬಹಳ ಇವೆ ಮತ್ತು ಟ್ರಾಫಿಕ್ ಆಗುವುದರಿಂದ ಅಪಘಾತ ಮತ್ತು ಎಲ್ಲರಿಗೆ ತೊಂದರೆ ಆಗುವ ಸ್ಥಿತಿ ಇಲ್ಲಿ ಇದೆ. ಆದ್ದರಿಂದ ಸಂಕೇಶ್ವರ ಪಟ್ಟಣದಲ್ಲಿ ಇರುವ ಪ್ರವಾಸಿ ಮಂದಿರ ಐ ಬಿಯಲ್ಲಿ ಪ್ರತಿ ತಿಂಗಳ ಹನ್ನೆರಡು ತಾರೀಕಿಗೆ ಆರ್ ಟಿ ಒ ಚಿಕ್ಕೋಡಿ ಇವರು ಕ್ಯಾಂಪ್ ನಡೆಸಬೇಕು. ಸಂಕೇಶ್ವರದ ಗೌರ್ಮೆಂಟ್ I B ಇದ್ದು ಜಾಗವೂ ತುಂಬ ಇರುತ್ತದೆ. ಪಾರ್ಕಿಂಗ್, ಕುಡಿಯುವ ನೀರು, ಶೌಚಾಲಯ, ಬರು ಹೋಗಲು ಎರಡು ಗೇಟ್, ಅಗಲವಾದ ರಸ್ತೆ, ಹೀಗೆ ಮೂಲಭೂತ ಸಕಲ ಸೌಕರ್ಯಗಳು ಇವೆ. ಆರ್ ಟಿ ಒ ಕ್ಯಾಂಪ್ ನಡೆಸಲು ಇಲ್ಲಿ ಸೂಕ್ತವಾದ ಸ್ಥಳ ಇರುತ್ತದೆ. ಅದಕ್ಕೆ ಆರ್ ಟಿ ಒ ಚಿಕ್ಕೋಡಿ ಇವರು ಸಂಕೇಶ್ವರ ಐ ಬಿಯಲ್ಲಿ ಆರ್ ಟಿ ಒ ಕ್ಯಾಂಪ್ ಪ್ರತಿ ತಿಂಗಳ ಹನ್ನೆರಡಕ್ಕೆ ಮತ್ತು ಮತ್ತೊಂದು ಸಲ, ಅಂದರೆ ಎರಡು ಸಲ ನಡೆಸಿದರೂ ಅನುಕೂಲವಾಗುತ್ತದೆ ಎಂದು ಸಮಾಜ ಸೇವಕ ಕಿರಣ್ ಕಾಂಬಳೆ ಉರ್ಫ್ ಕೆ ಕೆ ಇವರು ಮತ್ತು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. TEJ PRABHU NEWS, Sankeshwar.
Chikkodi R T O ಆಫೀಸಿನ ಆಫೀಸಿನವರು ಕೋಟ್ರು ಹಾಗೂ ಚಿಕ್ಕೋಡಿ ರಸ್ತೆಯಲ್ಲಿ ಮಧ್ಯದಲ್ಲಿ ಬರುವಂಥ ಅಪ್ಪ ಸಾಹೇಬ್ ಶಿರ್ಕೋಳೆ ಇವರ ಪಂಪಿನಲ್ಲಿ ಇವರು ವಾಹನಗಳ ಕ್ಯಾಂಪ್ ಇಟ್ಟಿರುತ್ತಾರೆ. ಇದಕ್ಕೆ ಅಲ್ಲಿ ವ್ಯವಸ್ಥೆ ಇಲ್ಲ. ಯಾಕಂದರೆ ಅಲ್ಲಿ ಭಾಳ ಟ್ರಾಫಿಕ್ ಅದ ಮತ್ತು ಹೋಗಕ್ಕೆ ಬರೋಕೆ ಅನುನ ಅನುಕೂಲ ಇಲ್ಲ. ಅದಕ್ಕೆ ಅಲ್ಲಿ ಅನುಕೂಲ ಇರೋ ಇಲ್ಲಿ ಇಲ್ಲದ್ರಿಂದ ಕ್ಯಾಂಪ್ ನಮ್ಮ ಗೋ ನಮ್ಮ ಸಂಕೇಶ್ವರ I B ಭಾಳ ಜಾಗ ಅದ, ಎಲ್ಲ ಅದ, ಜನರಿಗೆಲ್ಲ ಅನುಕೂಲ ಆಗ್ತದೆ. ಮತ್ತು ಇಲ್ಲಿ ಹೋಗು ಬರೋದು ಮತ್ತು ಇಲ್ಲಿ ಭಾಳಷ್ಟು ಜಾಗ ಇರೋದ್ರಿಂದ ಎಲ್ಲ ಜನರಿಗೆ ಇಲ್ಲಿ ಒಳ್ಳೇದಾಗ್ತದೆ. ಮತ್ತೊಂದು ವಿಷಯ ಹೇಳ್ಬೇಕಂದ್ರೆ ಅದು ಪ್ರೈವೇಟ್ ಅಪ್ಪ ಸಾಹೇಬ್ ಶಿರ್ಕೋಳಿ ಅದು ಪಂಪ್ ಇದೆಯಲ್ಲ, ಅದು ಪ್ರೈವೇಟ್. ಅದಕ್ಕೆ ಅಲ್ಲಿ ಮಾಡಬಾರ್ದು. ಯಾಕಂದ್ರೆ ಆಕ್ಸಿಡೆಂಟ್ ಆಗೋ ಸಂಭವ ಭಾಳ ಕಾಣ್ತದೆ. ಅದಕ್ಕೆ ಆರ್ ಟಿ ಒ ಆಫೀಸು ಸರ್ಕಾರಿ ಇದೆ, ಇದು I B ಸುದ್ದ ಸರ್ಕಾರಿ ಅದ. ಅದಕ್ಕಂತೇಳಿ ತಾವು ಇದನ್ನು ಬಂದ್ ಮಾಡಿ ತಿಂಗಳದಾಗ ಎರಡು ಸಲ ನಮ್ಮ ಸಂಕೇಶ್ವರ ಕ್ಯಾಂಪ್ ಇಟ್ಕೋಬೇಕಂತೇಳಿ ನಾನು ನಿಮಗೆ ಆಗ್ರಹ ಮಾಡ್ತೀನಿ. ಸಂಕೇಶ್ವರ I B ಜನರಿಗೆಲ್ಲ ಅನುಕೂಲ ಅದ. ಏನೇನಪ್ಪ ಅಂದ್ರೆ ಒಂದಕ್ಕೆ ಹೋಗೋದಾಗಲಿ, ಊಟದ್ದಾಗಲಿ, ಚಾದಾಗಲಿ ಎಲ್ಲ ಅನುಕೂಲ ಅದ. ದೊಡ್ಡ ಜಾಗ ಅದ. ಮತ್ತು ಸಂಕೇಶ್ವರ ಪಟ್ಟಣ ಅದ, ಪ ಶಹರ ಪಟ್ಟಣ ಇರೋದ್ರಿಂದ ಎಲ್ಲ ಅನುಕೂಲ ಅದ. ಅದಕ್ಕಂತೇಳಿ ನಾವು ಇಲ್ಲಿ ಕ್ಯಾಂಪ್ ಇಟ್ಕೊಂಡ್ರೆ ತಿಂಗಳಿಗೆ ಎರಡು ಸಲ, ಈಗ ಹನ್ನೆರಡು ತಾರೀಕು ಅದ, ಮತ್ತೊಂದು ತಾರೀಕು ಇಟ್ಕೋರಿ, ಮತ್ತು ಜನರಿಗೆಲ್ಲ ಅನುಕೂಲ ಆಗ್ತದೆ ಅಂತ ಹೇಳ್ತೇನೆ.
ಇದೇ ನಮ್ಮ ಹೈವೇ ಒಳಗೆ ಕರೆಂಟ್ ವ್ಯವಸ್ಥೆ ಐತಿ, ನೀರಿನ ವ್ಯವಸ್ಥೆ ಇರುವುದರಿಂದ ನೀವು ಲೈಸೆನ್ಸ್ ಸುದ್ದ ಇಲ್ಲಿ ಮಾಡ್ಬೋದು. ಯಾಕಂದ್ರೆ ಟೆಸ್ಟ್ ಕೊಡೋಕೆ ಅಲ್ಲಿ ಚಿಕ್ಕೋಡಿ ಬರುವಂಥ ಹಳ್ಳಿಗಳ ಜನರಿಗೆ ಆಗಂಗಿಲ್ಲ. ಯಾಕಂದ್ರೆ ಈಗಿಂದೆಲ್ಲ ರೈತರುಗಳಿಗೆ ಲೈಸೆನ್ಸ್ ನೀವು ಕೊಡಲಿ ಕೊಡಲಿಲ್ಲಂದ್ರೆ ಅವ್ರಿಗೆ ತ್ರಾಸು ಆಗ್ತದೆ. ಆದ ಕಾರಣ ನೀವು ಇಲ್ಲೇ ಬಂದು ಅವರಿಗೆ ಟೆಸ್ಟು ಕೊಡ್ಸೋಕೆ ಇಲ್ಲೇ ನೀವು ಪ್ರಯತ್ನ ಮಾಡಬೇಕು ಅಂತ. ಮತ್ತು ಗಾಡಿದು ಪಾಸಿಂಗ್ ಆಗಲಿ, ಇನ್ನೂ ಏನೋ ಅನೇಕ ಕೆಲಸಗಳು ಅದಾವಲ್ಲ ಆರ್ ಟಿ ಆಫೀಸ್ದೆಲ್ಲ ನಮ್ಮ ಹೈವೇ ಒಳಗೆ ಆಗ್ಬೇಕಂತ ಹೇಳಿ ನಾನು ಬಯಸ್ತೀನಿ. ಇದಕ್ಕೆ ನೀವು ಏನು ಅನುಕೂಲ ಮಾಡಿರಂದ್ರೆ ನಿಮ್ಮ ಆರ್ ಟಿ ಆಫೀಸ್ ನಮ್ಮದು ನಮ್ಮ ಜನರಿಗೆಲ್ಲ ಅನುಕೂಲ ಆಗ್ತದೆ ಅಂತೇಳಿ ನಾವು ಒಂದು ಎರಡು ಮಾತು ಮುಗಿಸ್ತೇನೆ.